ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Samrudhi garden. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಗಿಡಗಳು ಸ್ವಲ್ಪ ಬಾಡಿತ್ತು, ಅದಕ್ಕೆ ನೀರು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ನಾನೇನು ಡೈಲಿ ನೀರು ಹಾಕಲ್ಲ, ಒಂದು 3 ದಿನಕ್ಕೊಂದ್ಸಲ ನೀರು ಹಾಕ್ತೀನಿ ಅಷ್ಟೇ. ಜಾಸ್ತಿ ನೀರು ಹಾಕಿದ್ರೂ ಆಗಲ್ಲ, ಗಿಡಗಳಲ್ಲಿ ಹಳದಿ ಎಲೆಗಳು ಸ್ಟಾರ್ಟ್ ಆಗಿಬಿಡ್ತವೆ, ಆಮೇಲೆ ಮೊಗ್ಗುಗಳೆಲ್ಲ ಉದುರೋಯ್ತವೆ ಜಾಸ್ತಿ ತೇವ ಆದರೆ. ಅದರಿಂದ ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಬೇಕಷ್ಟೇ. ನನ್ನ ನೆಲದಲ್ಲಿ ಗಿಡಗಳಿರೋದ್ರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಏನೂ ಆಗೋದಿಲ್ಲ. ನಾನು ಆದರೂ ಜಾಸ್ತಿ ಏನು ನೀರು ಹಾಕಲ್ಲ, ಒಂದು ವಾರಕ್ಕೆ 2 ಸಲ, ತಪ್ಪಿದ್ರೆ 3 ಸಲ ಹಾಕ್ತೀನಿ. ಬಿಸಿಲು ಜಾಸ್ತಿ ಇದ್ದರೆ 3 ಸಲ ಹಾಕ್ತೀನಿ, ಇಲ್ಲಾಂದರೆ 2 ಸಲನ ಹಾಕೋದು. ಇಲ್ಲಿ ನೋಡಿ ಗಿಡಗಳಿಗೆಲ್ಲ ನೀರು ಹಾಕಾಯ್ತು. ಇವಾಗ ಬದನೆಕಾಯಿ harvest ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ತೋಟದಲ್ಲಿ ಒಬ್ಬರು ಸೆಕ್ಯೂರಿಟಿ ಇದ್ದಾರೆ ನೋಡಿ ಅಂತಾಗದ, ಇದು ಎರಡೈತೆ ನಮ್ಮ ತೋಟದಲ್ಲಿ. ಪಾಪ ಅದೇನು ತೊಂದರೆ ಕೊಡಲ್ಲ ನಮಗೆ, ಅಂದರೆ ನಾವು ಮುಟ್ಟೋಕ್ಕೆ ಭಯ ಆಗುತ್ತೆ, ಮೇಲೆ ಎಗರ್ಬಿಡುತ್ತೇನೋ ಅಂತ ಅಷ್ಟೇ. ಗಿಡದಿಂದ ಗಿಡಕ್ಕೆ ಹಾರ್ಕೊಂಡು ಆಟ ಆಡ್ಕೊಂಡು ಚೆನ್ನಾಗಿರುತ್ತೆ, ಇದರಿಂದ ಏನು ನಮಗೆ ತೊಂದರೆ ಇಲ್ಲ. ಆದರೂ ನಮಗೆ ಸ್ವಲ್ಪ ಭಯ ಅಷ್ಟೇ, ಮೇಲೆ ಎಗರ್ಬಿಡುತ್ತೇನೋ ಅಂತ ಭಯ ಅಷ್ಟೇ. ನೋಡಿ ತುಂಬ ಚೆನ್ನಾಗೈತೆ. ಇವತ್ತು ಒಂದು ದಾಸವಾಳ ರೀಪಾಟ್ ಮಾಡ್ತಾಯಿದ್ದೀನಿ. ಎರಡನೇ ಗಿಡ ರೀಪಾಟ್ ಮಾಡ್ತಾಯಿರೋದು ನಾನು. ಮೊದಲೊಂದು ಗಿಡ ಮಾಡಿದ್ದೆ, ಅದನ್ನು ತೋರಿಸಿದ್ದೆ ನಿಮಗೆ. ಇವಾಗ ಎರಡನೇ ಗಿಡ ಮಾಡ್ತೀನಿ. ತುಂಬ ಚೆನ್ನಾಗಿ ಬೆಳ್ದೈತೈತೆ ನೋಡಿ, ಚಿಗುರು ಎಷ್ಟು ಚೆನ್ನಾಗಿ ಬಂದೈತೆ, ಬೇರುಗಳಂತೂ ತುಂಬ ಚೆನ್ನಾಗಿ ಬಂದೈತೆ. ಹಿಂಗೆ ಬೇರು ಬಂದಮೇಲೆ ನೆಟ್ಟರೆ ಗಿಡ ಚೆನ್ನಾಗಿ ಬರೋದು, ಸ್ವಲ್ಪ ಸ್ವಲ್ಪ ಬಂದಮೇಲೆ ನೆಟ್ಟರೆ ಚೆನ್ನಾಗಿ ಬರೋಲ್ಲ, ಹಾಳಾಗ್ಬಿಡುತ್ತೆ. ಇಲ್ಲಿ ನೋಡಿ ಎಷ್ಟು ಬೇರೈತೆ ನೋಡಿ, ತುಂಬ ಚೆನ್ನಾಗಿ ಬೇರೈತೆ. ರೂಟ್ಸ್ ಅಂತೂ ಎಷ್ಟು ಚೆನ್ನಾಗಿ ಬಂದೈತೆ ಈ ಸಲ ಅಂದ್ಬಿಡಿ, ತುಂಬ ಚೆನ್ನಾಗಿ ಬಂದೈತೆ ನೋಡಿ. ಸಣ್ಣ ಸಣ್ಣ ರೂಟ್ಸ್ ಎಲ್ಲ ಐತೆ. ಇದನ್ನು ಹಾಗೆ ನೆಡಬಾರ್ದು, ಮಣ್ಣನ್ನು ಮೆತ್ತಬೇಕು, ಸುತ್ತ ಎಲ್ಲ ಮಣ್ಣು ಮೆತ್ತಿ ನೆಡಬೇಕು. ಹಾಗೆ ನೆಟ್ಟರೆ ಚೆನ್ನಾಗಿ ಬರೋಲ್ಲ. ಈ ಥರ ಗಿಡ ನನ್ನ ತೋಟದಲ್ಲಿ ಐತೆ ಆಲ್ರೆಡಿ, ನೆಲಕ್ಕೆ ಹಾಕಿದ್ದೀನಿ, ತುಂಬ ಬಂದೈತೆ. ಇದನ್ನು ಕಟಿಂಗ್ಸ್ ಹಾಕಿದ್ನಲ್ವ, ಚೆನ್ನಾಗಿ ಕಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ, ಎಷ್ಟು ಕಟಿಂಗ್ಸ್ ಹಾಕಿದ್ನ ಅಷ್ಟು ಚೆನ್ನಾಗಿ ಬಂದಿತ್ತು. ಅದಕ್ಕೆ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಪಾಟ್ಗೆ ಹಾಕೋಣ ಅಂದ್ಬಿಟ್ಟು ಒಂದು ಗಿಡನ ಪಾಟ್ಗೆ ಹಾಕ್ತಾಯಿದ್ದೀನಿ. ಈ ಥರ ಗಟ್ಟಿಗೆ ಮಣ್ಣು ಮೆತ್ತಬೇಕು, ಬೇರಿಗೆ ನೋವು ಮಾಡಬಾರ್ದು. ಆ ಥರ ಮಣ್ಣು ಮೆತ್ಬಿಟ್ಟು ನೆಟ್ಟರೆ ಚೆನ್ನಾಗಿ ಬರುತ್ತೆ. ಬೇರುಗಳಂತೂ ಉದ್ದುದ್ದಾಗಿ ಚೆನ್ನಾಗಿ ಬಂದೈತೆ. ಆದರೆ ಬೇರಿಗೇನು ನೋವಾಗಬಾರ್ದು, ಇಲ್ಲಾಂದರೆ ಗಿಡ ಒಣಗೋಗುತ್ತೆ, ಸರಿಗೆ ಬರೋಲ್ಲ. ಈ ಥರ ಮಣ್ಣನ್ನ ತೇವ ಮಾಡ್ಕೊಂಡು ಈ ಥರ ಮೆತ್ಬಿಟ್ಟು ನೆಟ್ಟರೆ ಗಿಡಗಳು ಚೆನ್ನಾಗಿ ಬರುತ್ತೆ. ಇನ್ನು ಮಾಡಲ್ಲ, ಇದೊಂದೇ ಗಿಡ ಸಾಕು ಪಾಟಲ್ಲಿ. ನೆಲದಲ್ಲಿ ಒಂದಿದೆ ಇದೇ ಕಲರ್ ಗಿಡ ಸಾಕು, ಅದಕ್ಕೆ ಇದೊಂದು ರೀಪಾಟ್ ಮಾಡ್ತೀನಿ. ಇದೊಂದೇ ಚೆನ್ನಾಗಿ ಬಂದುಬಿಟ್ರೆ ಸಾಕು. ಇನ್ನೂ ಸುಮಾರು ಕಡ್ಡಿಗಳಿದೆ, ಯಾರಾದರೂ ಕೇಳಿದ್ರೆ ಅಕ್ಕಪಕ್ಕದ ಮನೆಯವ್ರು ಕೊಡೋಣ ಅಂತ ಹಾಗೆ ಬಿಟ್ಟಿದ್ದೀನಿ. ಇದನ್ನೊಂದು ಮಾತ್ರ ಮಾಡ್ತಾಯಿದ್ದೀನಿ. ಇನ್ನೊಂದು ಸಿಂಗಲ್ ಪೆಟಲ್ದೊಂದಿದೆ, ಅದನ್ನೊಂದು ಮಾಡ್ತೀನಿ. ಇನ್ನು ಉಳಿದಿದ್ದೆಲ್ಲ ಯಾರಿಗಾದ್ರೂ ಕೊಟ್ಬಿಡ್ತೀನಿ. ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಹಾಕಿ 2-3 ತಿಂಗಳಾಗಿರ್ಬೇಕೇನೋ ಅಷ್ಟೇ ಕಟ್ಟಿಂಗ್ಸ್ನ. ನಾನು ಕವರ್ಗೆ ಮರಳು ತುಂಬಿಟ್ಟು ಹಾಕಿದ್ದೆ, ಅದರಲ್ಲೇ ತುಂಬ ಚೆನ್ನಾಗಿ ಬಂದೈತೆ. ಮರಳೆಲ್ಲ ಆದರೆ ಚೆನ್ನಾಗಿ ಇದನ್ನ ಎಳ್ಕೊಬೋದು ಗಿಡನ, ಬೇರ್ಗೇನು ನೋವಾಗಲ್ಲ ಅಂದ್ಬಿಟ್ಟು ನಾನು ಮರಳಿಗೆ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದೈತೆ. ಅದಕ್ಕೆ ಒಂದು ಚಿಕ್ಕ ಪಾಟ್ಗೆ ರೀಪಾಟ್ ಮಾಡ್ತಾಯಿದ್ದೀನಿ. ದೊಡ್ಡ ಪಾಟಿಗೆ ಮಾಡಬಾರ್ದು, ಚಿಕ್ಕ ಗಿಡನ ಬರಲ್ಲ, ಒಣಗೋಗುತ್ತೆ. ಅದಕ್ಕೆ ಒಂದು ಚಿಕ್ಕ ಪಾಟ್ಗೆ ರೀಪಾಟ್ ಮಾಡ್ತಾಯಿರೋದು ಇದನ್ನು. ಇದು ಗಿಡ ಚೆನ್ನಾಗಿ ಬಂದಮೇಲೆ, ದೊಡ್ಡದಾದಮೇಲೆ ಹೂವು ಬಿಡೋಕ್ಕೆ ಸ್ಟಾರ್ಟ್ ಆದಮೇಲೆ ಇನ್ನೊಂದು ಸಲ ದೊಡ್ಡ ಪಾಟಿಗೆ ರೀಪಾಟ್ ಮಾಡ್ಕೊಳ್ಳೋದು, ಬೇರೆ ಎಲ್ಲ ಹೋಗಿ ಚೆನ್ನಾಗಿರುತ್ತೆ ಅಂತ. ನೋಡಿ ಈ ಥರ ಮಾಡಿಬಿಟ್ಟು ಒಂದು ಸೇವಂತಿಗೆ ಗಿಡ ಕಟ್ಟಾಗ್ಬಿಟ್ಟಿತ್ತು, ಅದನ್ನು ಅಲ್ಲೇ ಸೈಡಲ್ಲಿ ಹಾಕ್ತಾಯಿದ್ದೀನಿ ನೋಡೋಣ ಅಂತ. ಅದೇನು ಚೆನ್ನಾಗಿ ಬರುತ್ತೆ ಸೇವಂತಿಗೆ ಗಿಡ, ಏನೂ ಆಗಲ್ಲ, ಕಟ್ಟಿಂಗ್ಸ್ ಹಾಕಿದ್ರು ಚೆನ್ನಾಗಿ ಬರುತ್ತೆ. ಅದಕ್ಕೆ ಅದೊಂದು ಹಾಕ್ತಾಯಿದ್ದೀನಿ. ಅದು ದೊಡ್ಡದಾದ್ಮೇಲೆ ಬೇರೆ ಪಾಟಿಗೆ ರೀಪಾಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ.
ರೀಪಾಟ್ ಮಾಡಿಬಿಟ್ಟು ಬಿಸಿಲಲ್ಲಿ ಇಡಬೇಡಿ ಪಾಟ್ನ, ಒಂದು 3 ದಿವಸ ನೆರಳಲ್ಲೇ ಇಡಿ, ಆಮೇಲೆ ಬಿಸಿಲಿಗಿಡಿ. ನೀರನ್ನ ಜಾಸ್ತಿ ಹಾಕ್ಬಿಡಿ, ಸ್ವಲ್ಪ ಸ್ವಲ್ಪ ಹಾಕಿ ನೋಡ್ಕೊಂಡು ನೋಡಿಕೊಂಡು 3 ದಿನಕ್ಕೆ ಒಂದು ಸಲ ಹಾಕಿ. ಜಾಸ್ತಿ ಹಾಕಿದ್ರೆ ಅದು ಬೇರು ಕೊಳ್ತೋಗುತ್ತೆ. ಇವಾಗ ರೀಪಾಟ್ ಮಾಡಿರೋದಲ್ವಾ, ಅದಕ್ಕೆ ಕೊಳ್ತೋಗುತ್ತೆ. ಸ್ವಲ್ಪ ನೋಡಿ ಹಾಕೊಳ್ಳಿ. ಕಟಿಂಗ್ಸ್ ಇಡುವಾಗ ಮರಳಿಗೆ ಇಟ್ಕೊಳ್ಳಿ, ಚೆನ್ನಾಗೂ ಚಿಗುರು ಬರುತ್ತೆ. ಮತ್ತು ಅದನ್ನು ಬೇರನ್ನ ಎಳ್ಕೊಳ್ಳುವಾಗ ಕಡ್ಡಿನ ಬೇರು ಸಮೇತ ಚೆನ್ನಾಗಿ ಬರುತ್ತೆ, ಬೇರಿಗೆ ಏನು ನೋವಾಗೋದಿಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದೈತೆ ಬುಷಿಯಾಗಿ, ತುಂಬ ಚೆನ್ನಾಗೈತೆ. ಒಂದು ಮೆಣಸಿನ್ಕಾಯಿ ಗಿಡ ಇತ್ತು, ಅದೇ ಹುಟ್ಟಿತ್ತು, ನಾನೇನು ಹಾಕಿರಲಿಲ್ಲ, ಅದನ್ನು ನಾನು ನೆಡ್ತಾ ಇದ್ದೀನಿ. ಇನ್ನೊಂದು ನೆಟ್ಟಿದ್ದೀನಿ, ಅದು ತುಂಬ ಚೆನ್ನಾಗಿ ಬ್ರ್ಯಾಂಚಸ್ ಎಲ್ಲ ಬಂದು ತುಂಬ ಚೆನ್ನಾಗೈತೆ. ಅದಕ್ಕೆ ನೋಡೋಣ ಇದು ಹೇಗೆ ಬರುತ್ತೆ ಅಂದ್ಬಿಟ್ಟು ಅಲ್ಲಿ ಪಾಲಕ್ ಸೊಪ್ಪು ಹಾಕಿದ್ದೆ ಒಂದು ಬಕೆಟ್ಗೆ, ಅದ್ರ ಜೊತೆ ಒಳಗಡೆಗೆ ಇದನ್ನು ಹಾಕ್ತಾಯಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತ. ಬಂದಮೇಲೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಪಾಲಕ್ ಸೊಪ್ಪನ್ನ ಮಾಮೂಲಿ ಸಾಂಬಾರಿಗೆ ತಂದಿದ್ವಲ್ಲ, ಅದಿತ್ತು ಬೇರು, ಅದಕ್ಕೆ ಅದನ್ನು ನೆಟ್ಟಿದ್ದೀನಿ, ಹೆಂಗೆ ಬರುತ್ತೆ ನೋಡೋಣ ಅಂತ. ಇದು ಗುಂಡು ಬದನೆ, ಮೊದಲನೇ harvest ಏನಲ್ಲ, ಮೊದಲೇ ಒಂದು ಸಲ ಮಾಡ್ಕೊಂಡಿದ್ವಿ 2-3 ಸಲ. ಆಗ ಗಿಡಕ್ಕೆ ಹುಳ ಬಂದ್ಬಿಟ್ಟು ಕಟ್ ಮಾಡಿಬಿಟ್ಟಿದ್ವಿ. ಗಿಡ ಚಿಗುರಿದ ಮೇಲೆ ಇದೇ ಮೊದಲನೇ harvest. ತುಂಬ ಚೆನ್ನಾಗಿ ಚಿಗುರು ಬಂದು ಉದ್ದಕ್ಕೆ ಬೆಳೆದೈತೆ, ಒಂದು 6 ಅಡಿಯಷ್ಟು ಬೆಳೆದೈತೆ ಗಿಡ, ತುಂಬ ಚೆನ್ನಾಗೈತೆ. ಹುಳ ಏನೂ ಇಲ್ಲ, ಮಿಲಿಬಗ್ಸ್ ಆಗಲಿ ಗಿಡಕ್ಕೆ ರೋಗ ಆಗಲಿ ಏನಿಲ್ಲ. ಈ ಸಲ ತುಂಬ ಚೆನ್ನಾಗಿ ಬಂದಿದೆ. ಹೋದ ಸಲ ಜಾಸ್ತಿ ರೋಗ ಬಂದ್ಬಿಟ್ಟು ಅದನ್ನು ಕಟ್ ಮಾಡಿಬಿಟ್ಟಿದ್ವಿ. ಇನ್ನು ಸುಮಾರು ಐತೆ ಸಣ್ಣ ಸಣ್ಣ ಕಾಯಿಗಳು. ನಾನು ದಪ್ಪ ದಪ್ಪ ಆಗಿರೋದೆಲ್ಲ ಗುಂಡು ಗುಂಡು ಬದನೆ ಎಲ್ಲ ಕಟ್ ಮಾಡ್ಕೊಂಡೆ. ಇನ್ನೂ ಒಂದು 5-6 ಕಾಯಿ ಐತೆ ಚಿಕ್ಕ ಚಿಕ್ಕದು, ಇನ್ನೂ ದಪ್ಪ ಆಗಿಲ್ಲ. ಇದೊಂದು ಬೇರೆ ಗಿಡ, ಇದು ಯಾವುದು ಅಂತ ಗೊತ್ತಿರಲಿಲ್ಲ, ಸುಮ್ಮನೆ ನೆಟ್ಟಿದ್ವಿ. ಈ ಕಾಯಿ ಬಿಟ್ಟ ಮೇಲೆ ಗೊತ್ತಾಯಿತು ಇದು ಗುಂಡು ಬದನೆನೇ ಅಂತ. ಅಲೋವೆರಾ ನೋಡಿ ಎಷ್ಟು ಬುಸಿಯಾಗಿ ಬೆಳೆದಿದೆ, ತುಂಬ ಚೆನ್ನಾಗೈತೆ. ಆದರೆ ಇದನ್ನು ಬೇರೆ ಕಡೆ ನೆಡೋಣ ತೆಗೆದು ಅಂತ ಇದ್ದೀನಿ, ಆದರೆ ತೆಗೆದ್ಮೇಲೆ ಹೆಂಗಾಗುತ್ತೋ ಅಂತ ಗೊತ್ತಿಲ್ಲ, ಅದಕ್ಕೆ ತೆಗಿಲಿಲ್ಲ. ಇದು ಉದ್ದ ಬದನೆಕಾಯಿ, ಇದು ಎಲ್ಲ ದಪ್ಪ ಆಗಿತ್ತು ಸುಮಾರು, ಅದಕ್ಕೆ harvest ಮಾಡ್ತಾಯಿದ್ದೀನಿ. ಈ ಸಲ ಅಂತೂ ಗೊಂಚಲು ಗೊಂಚಲೇ ಬಿಟ್ಟಿದೆ ಬದನೆಕಾಯಿ. ಈ ಸಲ ನಮ್ಮದು ಬಿಳಿ ಬದನೆಕಾಯಿ ಚೆನ್ನಾಗೈತೆ. ಒಂದು 2 ಗಿಡಕ್ಕೆ ಮಿಲಿ ಬಗ್ಸ್ ಆಗಿಬಿಟ್ಟೈತೆ, ಅದನ್ನು ಸ್ವಲ್ಪ ತೆಗಿಬೇಕು. ಈ ಬದನೆಕಾಯಿಗಳೆಲ್ಲ ಸುಮಾರು ನೋಡಿ ಗೊಂಚು ಗೊಂಚಲಾಗೈತೆ. ಎಷ್ಟೊಂದು ಕಾಯಿ ಬಿಟ್ಟೈತೆ ಅನ್ಬೇಡಿ, ಈ ಸಲ ತುಂಬ ಕಾಯಿ ಬಿಟ್ಟೈತೆ. ಈಗ ಸೀಸನ್ನಲ್ಲಿ, ಅವರೆಕಾಳು ಸೀಸನ್ನಲ್ಲಿ ಆ ಬದನೆಕಾಯಿ ರೇಟ್ ಜಾಸ್ತಿ ಇರುತ್ತೆ. ನನಗೇನು ಗೊತ್ತಿಲ್ಲ, 4-5 ತಿಂಗಳಾಯ್ತು ನಾನು ಬದನೆಕಾಯಿ ತಗೊಂಡು, ನಮ್ಮ ಗಿಡದ್ದೇ ಸಾಕಾಗುತ್ತೆ. ಎಲ್ಲಿ ತಗೊಬಂದವ್ರು ಹಂಗಂತ ಇದು ರೇಟ್ ಜಾಸ್ತಿ ಅಂತ. ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ ಬದನೆಕಾಯಿಗೆ. ನಾವೇನು ತಗೊಬತ್ತಾ ಇಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಚಿಗುರು ಬಂದು ಸಣ್ಣ ಸಣ್ಣ ಕಾಯಿಗಳಂತೂ ತುಂಬ ಇದೆ. ನಾನೇನು ಜಾಸ್ತಿ ಏನು ತಗೊಳ್ಳೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊತೀವಿ, ನಮ್ಗೆ ಎಷ್ಟು ಬೇಕು ಅಷ್ಟನ್ನ ಕಟ್ ಮಾಡ್ಕೊತೀನಿ. ಈ ಸಲ ಸ್ವಲ್ಪ ದಪ್ಪ ಆಗಿತ್ತು ಬದನೆಕಾಯಿಗಳೆಲ್ಲ, ಅದಕ್ಕೆ ಒಂದು ಸ್ವಲ್ಪ ಒಂದು 3/4 kg ಅಷ್ಟು harvest ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದೈತೆ ಈ ಸಲ. ಒಂದೆರಡು ಟೊಮೊಟೊ ಆಗಿತ್ತು, ಅದನ್ನು ಕಟ್ ಮಾಡ್ಕೊಂಡೆ. ಇದು ಸಿಂಗಲ್ ಪೆಟಲ್ ಗಿಡ ಅಂತ ತೋರಿಸಿದ್ನಲ್ಲ ನಿಮಗೆ, ಗಣಗ್ಲೆ ಗಿಡ ಅಂತ. ನೋಡಿ ಹೂ ಬತ್ತೈತೆ, ತುಂಬ ಚೆನ್ನಾಗೈತೆ ಈ ಸಲ ಗಿಡ. ಇದು ಮಧ್ಯೆ ಹಾಳಾಗಿತ್ತು, ತುಂಬ ಚೆನ್ನಾಗೈತೆ. ಇದು ಟೊಮೊಟೊ ಗಿಡ ಕಟ್ ಮಾಡಿಬಿಡೋಣ ಕಟ್ ಮಾಡಿಬಿಡೋಣ ಅನ್ಕೋತಾ ಇದ್ದೀನಿ. ಅದು ಗಿಡ ಬೆಳ್ಕೊಂಡು ಹೋಯ್ತಾನೆ ಇದೆ, ಮತ್ತೆ ಮತ್ತೆ ಹೂವು ಬಿಟ್ಟು ಕಾಯಿ ಬರ್ತಾನೆ ಐತೆ. ಎಷ್ಟು ಉದ್ದ ಐತೆ ಅಂದರೆ ತುಂಬ ಉದ್ದಾಗಿ ಬೆಳೆದ್ಬಿಟ್ಟೈತೆ. ಅದಕ್ಕೆ ಒಣಗೋಗಿರೋ ಎಲೆಗಳೆಲ್ಲ ಕಟ್ ಮಾಡಿಬಿಡ್ತಾಯಿದ್ದೆ. ಬೆಳೀತಾನೆ ಇದೆ, ಕಾಯಿ ಬಿಡ್ತಾನೆ ಐತೆ. ಗಿಡ ಕಟ್ ಮಾಡೋಕ್ಕೆ ಆಯ್ತಾಯಿಲ್ಲ. ನೋಡೋಣ ಈ ಸಲ ಏನಾದರೂ ಕಾಯಿ ಮುಗ್ದೋದ್ರೆ ಗಿಡ ತೆಗೆದ್ಬಿಡೋಣ ಅಂತ ಇದ್ದೀನಿ. ತುಂಬ ಜಾಸ್ತಿ ಅಗಲ ಆಗ್ಬಿಟ್ಟೈತೆ ಅದು, ಬೇರೆ ಗಿಡಕ್ಕೆ ಸ್ವಲ್ಪ ತೊಂದರೆ ಆಯ್ತೈತೆ ಇದರಿಂದ. ಅದಕ್ಕೆ ಕಟ್ ಮಾಡೋಣ ಅಂತ ಇದ್ದೀನಿ. ನೋಡಿ, ಇವತ್ತಿನ harvest ಇಷ್ಟು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ.